Hi hello friends, welcome back to Ramya Naveen two thousand twenty four YouTube channel. I hope ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತೀನಿ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಮ್ಮನ ಮನೆಯಲ್ಲಿ ಫ್ರಿಜ್ ತೊಗೊಂಬಂದಿದ್ರು, ಅದು ಹೇಗಿದೆ ಅಂತ ನಿಮ್ಮ ಹತ್ರ ಸಿಂಪಲ್ಲಾಗಿ ನಾನು ತೋರಿಸ್ತಿದ್ದೀನಿ ನೋಡಿ. ನನ್ನ ತಮ್ಮ ಫ್ರಿಜ್ ಜೊತೆ ಫೋಟೋ ಹೊಡ್ಕೊಂಡಿರೋ ವಿಡಿಯೋ ಅದು. ಏನಂದರೆ ಫ್ರಿಜ್ ನಾನೇನು ಇಲ್ಲಿ ಇದನ್ನು ಈ ಫ್ರಿಜ್ ವಿಡಿಯೋ ಬಂದು ನಾನೇನು ಪ್ರಮೋಷನ್ಗಾಗಲಿ ಯಾವುದೇ ಥರ ವಿಡಿಯೋ ನಾನು ಮಾಡಲಿ ಹಾಕಿಲ್ಲ. ನನಗಿಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾನು ಯೂಟ್ಯೂಬ್ನಲ್ಲಿ ಎಲ್ಲ ಶೇರ್ ಮಾಡ್ತೀನಿ, ನನ್ನ ಪರ್ಸ್ನಲ್ ಆಗಿರ್ಬೋದು. ನನ್ನ ಪರ್ಸ್ನಲ್ ಅಂದರೆ ನಿಮಗೆ ಗೊತ್ತು, ನಾನು ಎಲ್ಲ ಯೂಟ್ಯೂಬ್ ಫ್ರೆಂಡ್ಸ್ ನನ್ನ ಫ್ಯಾಮಿಲಿ ಅಂತಲೇ ಶೇರ್ ಮಾಡಿ ಅದು ಯಾವುದೇ ಒಂದು ವಿಡಿಯೋ, ನಾವು ಯಾವುದೇ ಒಂದು ಮನೆಗೆ ಐಟಮ್ ತಂದ್ರೂ ನಾನು ಅದು ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ಅದರಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆ ಕಂಪ್ನಿ ಒಂದು ಹೆಸರು ವೆಲ್ತ್ ವೆಲ್ತ್ ಕೂಲ್ ಅಂತ. ಕಂಪ್ನಿನೂ ಚೆನ್ನಾಗಿದೆ, ತ್ರೀ ಸ್ಟಾರ್ ಕೂಡ ಬಂದಿದೆ. ಪವರ್ ಆಫ್ ಸೇವಿಂಗ್ ಗೈಡ್ ಅಂತ ಹಾಕಿದ್ದೆ ನೋಡ್ಬೋದು. ನೂರ ಎಪ್ಪತ್ತೆರಡು ಲೀಟ್ರು ಅಂತಲೂ ಹಾಕಿದ್ದಾರೆ. ಟೆನ್ ಇಯರ್ಸ್ ವಾರಂಟಿ ಕೂಡ ಕೊಟ್ಟಿದ್ದಾರೆ ನಮಗೆ. ಕಲರು ಸೇವಿಂಗು ತುಂಬ ರೆಡ್ ಕಲರ್ ಸಖತ್ತಾಗಿ ಕಾಣಿಸ್ತಾ ಇದೆ ನನಗೆ. ಒಳಗಡೆ ಹೇಗಿದೆ ಅಂತಲೂ ನೋಡ್ಬೋದು ನೀವು. ಆಲ್ರೆಡಿ ಎಲ್ಲ ತಗೊಬಂದು ಐಟಮ್ ಏನೇನೋ ಇಟ್ಕೊಂಡಿದ್ರು ನೋಡ್ಬೋದು. ಆ ಥರ ಬಾಕ್ಸ್ಗಳಲ್ಲಿ ನೀಟಾಗಿ ಜೋಡಿಸ್ಕೊಂಡ್ರೆ ನೋಡಿ, ತರಕಾರಿ ಎಲ್ಲ ಇಟ್ಕೊಳಕ್ಕೆ ಅಲ್ಲಿ ತರಕಾರಿ ಬಾಕ್ಸ್ ಮೇಲೆಲ್ಲ ಇಟ್ಕೊಳ್ಬೋದು ನೋಡು. ಈ ಕಡೆ ಐಸ್ ಕ್ಯೂಬ್ ಕೂಡ ಅದು ಲೈಟ್ ಆನ್ ನೋಡಿ, ಈ ಕಡೆ ಎಲ್ಲ ಇಟ್ಕೊಳ್ಬೋದು. ಎಲ್ಲ ಫುಲ್ ನೋಡ್ಬೋದು ನೀವು ನೀಟಾಗಿ. ಹಣ್ಗಳು ಅಲ್ಲೇ ಇಕ್ಕೋಬೋದು, ಬೇಕಾದ್ರೆ ಕೆಳಗಡೆನೂ ಇಕ್ಕೋ, ಇಲ್ಲೂ ಇಕ್ಕೋಬೋದು. ಇನ್ನೂ ಜೋಡಿಸಿಲ್ಲ, ಸಿಂಪಲಾಗಿ ಜೋಡಿಸಿದ್ದು ನೋಡಿ. ಐಸ್ ಕ್ಯೂಬ್ ಎಮರ್ಜೆನ್ಸಿ ಅಂದರೆ ಯಾಕೆ ಫ್ರಿಜ್ಜಲ್ಲಿ ಅಂದರೆ ಐಸ್ ಕ್ಯೂಬು ಬಿದ್ದಾಗ ಐಸ್ನ ಇಟ್ಟರೆ ಗಾಯ ಬೇಗ ವಾಸಿಯಾಗುತ್ತೆ ಅಂತ ಕೇಳಿದ್ದೀನಿ ನಾನು. ಅದಕ್ಕೋಸ್ಕರ ನಮ್ಮ ಮನೇಲಿ ಇರಲಿಲ್ಲ. ನನಗೆ ಎಷ್ಟೋ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಾಗ ಬೇರೆಯವ್ರ ಮನೆಗೆ ಐಸ್ ಕ್ಯೂಬ್ ಹೋಗ್ಬೇಕಾಗಿತ್ತು, ಅದರಿಂದ ಅಲ್ಲಿ ತಂದಿದ್ದು ನೋಡಿ. ಅದ್ರದ್ದು
ಅದರಿಂದ ನಮಗೆ ತುಂಬ ಉಪಯೋಗ ಆಗುತ್ತೆ.
ಜನ್ ಇದೇನಂತ.
ಯಾಕೆಂದರೆ ಹಣ್ಣು ಆಗಿರ್ಬೋದು, ಸೊಪ್ಪು, ತರಕಾರಿಗಳು ಎಲ್ಲ ಬೇಸಿಗೆ ಆಗಿರೋದ್ರಿಂದ ಒಣಗೋಗ್ಬಿಡುತ್ತೆ. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ.